Welcome to Shreesha YouTube channel.
ಏನು ಮಾಡ್ತಿದ್ದಿ ಚಿನ್ನು ನೀನು?
ಊಟ ಮಾಡ್ಬೇಕಂತ.
ಯಾರು?
ನಾನು.
ನೀನು ಊಟ ಮಾಡ್ಬೇಕಂತ? ಊಟ ಮಾಡ್ಬೇಕಾ ಅಡುಗೆ ಮಾಡ್ಬೇಕು ಚಿನ್ನು ನೀನು?
ಕಂದಾಗೆ ಊಟ ಮಾಡಿ ಸರಿ ಆಗದಂತ.
ನಿನ್ನ ಕಂದಾಗ ಊಟ ಮಾಡಿಸ್ತೀಯಾ? ಏನು ಮಾಡಿದಿ ಚಿನ್ನು ನಿನ್ನ ಕಂದಾಗ ಊಟ ಮಾಡ್ಸೋಕ್ಕೆ? ಹ್ಞೂ,
ಮತ್ತೆ ಇದು ಅಮ್ಮ ಅಮ್ಮ ಇದು ನಾನು ಹಿಂಗಾಗ್ತೈತೆ ಹಿಂಗಾಗ್ತೈತೆ.
ಏನು ಚಿನ್ನು?
ನೀವು ನೀ ಮಾಡಮ್ಮ.
ಹ್ಞೂ, ನಾನು ಮಾಡ್ತೇನೆ ಚಿನ್ನು. ನಂದು ನಾನೇನು ಮಾಡಲಿ? ನಾನು ಮುಚ್ಚಿಟ್ಟೇನಿ, ನೀನು ಮುಚ್ಚಿಡು.
ಅದು ನಂದು.
ಹ್ಞೂ, ಇಲ್ಲೈತಿ ಇಲ್ಲೈತಿ, ನಾನು ಮುಚ್ಚಿಡ್ತೀನಿ ಚಿನ್ನು.
ನೀನು ನಿಂದ ಐತೆ.
ಇದು ನನ್ನ ಚಿನ್ನು ಕಂದ.
ನನ್ನ ತುತ್ತು ಕಂದ, ನನ್ನ ತುತ್ತು ಕಂದ.
ನಿಂದು? ನಿಂದು ಪುಟ್ಟು ಕಂದನಾ? ನಿನ್ನ ಪಾಪು ಏನು ಮಾಡ್ತಾ ಇತ್ತು ಚಿನ್ನು?
ಅಮ್ಮ ನಾನು ಸಾರು.
ಹ್ಞೂ, ಅನ್ನ ಸಾರು ಮಾಡ್ತಿದೀಯಾ? ನಾನೇನು ಮಾಡಲಿ ಚಿನ್ನು ಪಾಪುಗೆ? ನಿನ್ನ ಪಾಪುಗೆ ಬೆಡ್ ಮಾಡ್ಕೊಂಬಿಡು ಇದು ತಗೋ, ನಿನ್ನ ಪಾಪುನ ಬೆಡ್ಡು.
ಹ್ಞೂ
ಚಿ ನೀಟಾಗಿ ಕುತ್ಕೋ, ನೀಟಾಗಿ ಕುತ್ಕೋ.
ಮೈಕೋಕೊಂಡ ರಾತ್ರಿ ಹೊತ್ತು ದೆವ್ವ ಬರ್ತೈತಿ.
ಹ್ಞೂ, ದೆವ್ವ ಬರ್ತೈತಮ್ಮ, ಭಯ ಆಗ್ತದೆ ಚಿಟ್ಟು, ಹಾಗೆಲ್ಲ ಅನ್ಬೇಡ.
ಹ್ಞೂ
ಹ್ಞೂ, ಚಿಶ್ ಚೀಟಿ ಬಂತ. ಬಿಸಿ ಐತಿ ಅಮ್ಮ, ಬಿಸಿ ಐತಿ, ಹುಷಾರು. ತಗೋ ಅಮ್ಮ, ಪ್ಲೇಟ್ ಒಳಗೆ
ಹಾಕ್ತಾರ.
ಟಿಕ್ಕ ಹಚ್ಚಾರ. ಏನೋ ಮಾಡ್ತಾ ಇತ್ತಲ್ಲ ಚಿನ್ನು ಪಾಪು, ನಿನ್ನ ಪಾಪು ಅಳ್ತಾ ಇತ್ತು.
ಇದು ಈ ಅದು ಅಮ್ಮ ಬೇಕು, ಅಮ್ಮ ಹುಚ್ಚು ಮಾಡ ಹುಚ್ಚು ಮಾಡ್ತಾರ, ನಾನು ಹುಚ್ಚು ಮಾಡ್ಬೇಕಂತ.
ಹ್ಞೂ ಹ್ಞೂ ಹ್ಞೂ
ಅದಾಗ ಏನು ಇಲ್ಲ.
ಇಲ್ಲ, ನಾನೇನು ಮಾಡೇ ಇಲ್ಲ ನನ್ನ ಬಂಗಾರ ಖುಷಿಗೆ. ಏನು ಮಾಡಬೇಕಮ್ಮ ಈಗ ಬಂಗಾರ ಖುಷಿಗೆ? ಹ್ಞೂ ಹ್ಞೂ
ನಂಗೊಂದು ಇಲ್ಲ,
ಹ್ಞೂ ಕೊಡ್ತೀನಿ ಕೊಡ್ತೀನಿ, ಸುಮ್ಮನಿರಮ್ಮ.
ನಂಗೊಂದು
ಹ್ಞೂ ತಗೋ. ಹ್ಞೂ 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 ಏ ಪಾಪು ಅಳ್ತಾ ಇದೆ ನೋಡಮ್ಮ ನಿಂದು, ನಿನ್ನ ಪಾಪು ಅಳ್ತಾ ಇದೆ.
ಇಲ್ಲ.
ಏನದು ಗಿರ್ರಂದ್ರೆ? ಶೀಟಿ ಬಂತಾ? ತಗೋ ಅಮ್ಮ, ನೀರು ಹಾಕು ಸ್ವಲ್ಪ. ಏ ಅಮ್ಮ, ನಿನ್ನ ಪಾಪು ಬಿತ್ತು ಬಿತ್ತು ಬಿತ್ತು, ಅಯ್ಯೋ ನಿನ್ನ ಪಾಪು ಬಿತ್ತು, ಅಳ್ತಾ ಇದೆ. ಪ್ರೀತಿ ಗಾಯ ಆತ, ಸಮಾಧಾನ ಮಾಡಮ್ಮ, ಎತ್ಕೊಂಡು ಸ್ವಲ್ಪ ಸಮಾಧಾನ ಮಾಡು ಕೂಸಿಗೆ.
ಗೋಳ್ ನೋಡು ಗೋಳಿಗಪ್ಪನ.
ಹ್ಞೂ, ಮಾಡಿಸ್ತೀನಿ ಚಿನ್ನು ಪಾಪುಗೆ. ನೀರು ಎದಕ್ಕೆ ಹಾಕ್ತಿದೀಯಾ? ಹ್ಞೂ ಕೊಡು. ನನ್ನ ಚಿನ್ನು ಪಾಪು ಐತಿ ಚಿನ್ನು. ನನ್ನ ಪಾಪು ನಿನ್ನ ಪಾಪು ಇಬ್ಬರೂ ಇಲ್ಲೇ ಮಲಗಿಸ್ತೀನಿ ಚಿನ್ನು. ನಿನ್ನ ಪಾಪುನ ಮಲಗಿಸು.
ಅಮ್ಮ
ಓ
ಈ ಪಾಪು ಸರಿ ಬೇಕಂತ.
ಏನು ಬೇಕಂತ ಪಾಪುಗ?
ಈ ಅಜ್ಜಿ.
ಹೌದಾ? ಕೊಡಮ್ಮ ನನ್ನ ಪಾಪುಗ. ನಿನ್ನ ಪಾಪು ಸ್ವಲ್ಪ ಗಂಜಿ ಕುಡಿಸ್ಕೊಡು ಬೇಗ. ಹಾಡು ಹೇಳಮ್ಮ ಪಾಪುಗ, ಅಳಬೇಡ ನನ್ನ ಕಂದ ಅಂತ. ಚಿನ್ನು, ಗಂಜಿ ರೆಡಿ ಮಾಡ್ಕೊಂಡು?
ನೀನು ರೆಡಿ ಮಾಡ್ಕೋ.
ನಾನು ಮಾಡ್ಕೊತೀನಿ.
ನೀರು ಹಾಕಂಬಾರ್ದಾಗೆ.
ಹ್ಞೂ, ಹಾಕ್ತೀನಿ ಹಾಕ್ತೀನಿ ಹಾಕ್ತೀನಿ. ಹ್ಞೂ, ಹಾಕಿದೆ.
ಅಮ್ಮ ಕುಕ್ಕರ್ ಮುಟ್ಟು.
ಹ್ಞೂ ಹ್ಞೂ ಮುಡ್ಸ್.
ಪೇಟ್ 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 ಪೇಟ್
ಹಾಂ, ಪ್ಲೇಟಾ? ಹಾಂ ಹಾಂ, ಪ್ಲೇಟ್ ಐತಿ, ತೊಗೊತೇನೆ.
ಪೇಟ್ ಇಸ್ಕೋ.
ಹ್ಞೂ, ತೊಗೊತೇನೆ ತೊಗೊತೇನೆ. ಪ್ಲೇಟ್ ಐತಿ ಐತಿ
ನನ್ನ ತಾಕೈತಿ ಪತ್ತಿನಿದು.
ಐತೆ ಐತಿ, ಇಲ್ಲ ಐತೆ ಐತೆ ತಗೋ, ನನ್ನ ಕಡೆನೂ ಪ್ಲೇಟ್ ಐತಿ ಐತಿ. ಹ್ಞೂ, ಹಾಂ ತಗೋ.
ಅಮ್ಮ ನಾನು ನಾನು ಮುಚ್ತೀನಿ.
ಹೌದಾ?
ಅಮ್ಮ ಪಾಪು ಊಟ ಮಾಡ್ಸೋಣ.
ಹ್ಞೂ ಹ್ಞೂ, ಮಾಡ್ಸೋಣಮ್ಮ.
ನಾವು ಊಟ ತಿನ್ನೋಣ ನಾಳೆ.
ಹ್ಞೂ ಹ್ಞೂ, ಫಸ್ಟ್ ಹ್ಞೂ
ನಿಮ್ಮ ನಿಮ್ಮ ಪಾಪುಗೂ ಊಟ ಮಾಡ್ಸು.
ಹ್ಞೂ, ನನ್ನ ಪಾಪು ನಾ ಊಟ ಮಾಡಿಸ್ತೀನಿ, ನಿನ್ನ ಪಾಪು ನೀವು ಊಟ ಮಾಡಿಸ್ತೀಯಾ ಚಿನ್ನು?
ಹ್ಮ್ ಅವರೆಲ್ಲ ಊಟ ಮಾಡ್ತಾರ.
ಹ್ಞೂ, ಹೌದಾ?
ಇಷ್ಟ ಊಟ.
ಹ್ಞೂ. ಅಯ್ಯೋ, ನೀನು ಊಟ ಮಾಡ್ಸೋಕೆ ಚಲೋ ಮಾಡಿಬಿಟ್ಟೆ ಆಗಲೇ. ತೊಡೆ ಮೇಲೆ ಮಲ್ಗಿಸ್ಕೊಳಮ್ಮ ಮುದ್ದು ಕೂಸಿಗೆ ಚಿನ್ನು.
ಅದಕ್ಕೆ ಒಂದು ಗಂಜಿ ಐತಿ ನನ್ನ ತುತ್ತಿಗೆ.
ಗಂಜಿ ತಿನ್ನಿಸ್ತಿದೀಯಾ? ನಿನ್ನ ಪಾಪು ಮೊಬೈಲ್ ನೋಡ್ಕೊಂತ ಮಮ್ಮು ತಿನ್ನಲ್ಲೇನಮ್ಮ?
ಈಗ ಮೊಬೈಲ್ ಮೊಬೈಲ್ ದೊಡ್ಡ ಮೊಬೈಲ್ ಮಾಡ್ಕೊಡು.
ವೇರಿ ದೊಡ್ಡ ಮೊಬೈಲ್ ಮಾಡಿಕೊಡ್ಬೇಕಾ ಈಗ ಪಾಪುಗ? ನಿನ್ನ ಪಾಪು ಮೊಬೈಲ್ ನೋಡ್ಕೊಂತ ಮಮ್ಮು ತಿಂತತೇನಮ್ಮ?
ಹ್ಮ್ ಹೌದು, ಮೊಬೈಲ್ ಮಾಡ್ಕೊಂಡು ಮಮ್ಮ ತಿಂತೈತೆ.
ಹ್ಞೂ ಹ್ಞೂ. ಟ್ರಿನ್ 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 ಟ್ರಿನ್. ಹಲೋ ಅಂತ ಮಾತಾಡಮ್ಮ. ಹಲೋ,
ಸಾರು ಹೋಗ್ತಾರ.
ಶೌರಿ ಫೋನ್ ಹಚ್ಚಿಯ?
ಸರ್, ನೀವು ಎಲ್ಲಿದ ಮಗು ಊಟ ಮಾಡ್ತೈತಂತ.
ಹ್ಞೂ. ಹಲೋ, ಟ್ರಿನ್ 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 ಟ್ರಿನ್. ಅಮ್ಮ, ನಾಳೆ ನಿಮ್ಮ ಮಗು ಸ್ಕೂಲಿಗೆ ಬರುತ್ತಾ?
ಇಲ್ಲ.
ಫೋನ್ ಇಟ್ಕೊಂಡು ಮಾತಾಡಿ ಅಮ್ಮ. ಫೋನ್ ಕಿವಿಯಲ್ಲಿ ಇಟ್ಕೊಳ್ರಿ, ಕಿವಿಯೊಳಗೆ ಇಟ್ಕೊಳ್ರಿ. ನಿಮ್ಮ ಮಗು ನಾಳೆ ಸ್ಕೂಲಿಗೆ ಬರಲ್ವಾ ಅಮ್ಮ?
ಇಲ್ಲ, ಸ್ಕೂಲಿಗೆ ಬರಲ್ಲ.
ಯಾಕೆ? ಅಯ್ಯೋ, ಗಂಜಿ ತಿನ್ಸಕತ್ತೈತ ಅಮ್ಮ ಪಾಪುಗ. ಎಲ್ಲಿ ಹೋಗ್ತಿದ್ಯಮ್ಮ ನೀನು ಬೈಕ್ ತೊಗೊಂಡು? ಇಲ್ಲೇ ಕುತ್ಕೊಂಡು ಮಾಡು ಚಿನ್ನು, ನಿನ್ನ ಪಾಪು ಅಳ್ತೈತೆ ನೋಡು.
ಹ್ಞೂ ನಿಮ್ಮ ತಪ್ಪು ಕೊಡು, ಊಟ ಮಾಡಿಸ್ತೈತಿ.
ನನ್ನ ಪಾಪ. ಹ್ಞೂ ತಗೋ ತಗೋ. ನಾ ನನ್ನ ಬಂಗಾರ ಖುಷಿ ಸ್ವಲ್ಪ ಮಮ್ಮು ಮಾಡಿಸ್ರಿ.
ಊಟ ಮಾಡಿಸ್.
ನಮಗೆ ಮಮ್ಮು ಮಾಡ್ಸೋಕೆ ಬರಲ್ಲ, ಅದಕ್ಕೆ
ಹ್ಞೂ
ಹಾಡು ಹೇಳಿ ಲಾಲಿ ಲಾಲಿ ಮಾಡಿಸಮ್ಮ, ನಮಗೆ ಬರಲ್ಲ.
ಫೋನ್ ಕಟ್ ಆಗ್ತೈತಿ. ಈ ಫೋನ್ ಈ ಫೋನ್ ತರ.
ಫೋನ್ ಹೌದಾ? ಹ್ಞೂ ಹಾಡು ಹೇಳ್ಕೊತ ಮಮ್ಮು ಮಾಡಿಸಮ್ಮ. ಮಮ್ಮು ಮಾಡ್ಸಕತ್ತೀರಿ ಅಮ್ಮ?
ಆ ಪಾಪು ಮಾಡತ್ತೈತ.
ಅಯ್ಯೋ, ನನ್ನ ಪಾಪನ ಬಿಟ್ಟು ನಿನ್ನ ಪಾಪನ ಎತ್ಕೊಂಡಲ್ಲಮ್ಮ ನೀನು.
ನೀ ನೀ ಪಾಪು ಊಟ ತಿನ್ನಿಸು.
ನೀನೇ ತಿನ್ನಿಸ್ಬೇಕು. ಅಯ್ಯಪ್ಪ, ನನ್ನ ಪಾಪು ಎಷ್ಟು ಬಿಟ್ಟು?
ನಿಮ್ಮ ಮೊಬೈಲ್ ಕೀಡ್ ಹೋಗಿತ್ತಯ್ಯ, ನೀವು ಮುರಿತು.
ಹೌದಾ ಹೌದಾ? ನಮ್ಮ ಮೊಬೈಲಿಂದ ಫೋನ್ ಹಚ್ಲಾ? ಹಲೋ ಟ್ರಿನ್ ಟ್ರಿನ್.
ಹ್ಞೂ ಪಾಪುಗೆ ಊಟ ಮಾಡಿಸ್ ಮತ್ತೆ.
ಅಯ್ಯಪ್ಪ, ಪ್ಲೇಟು ಎಸೆದು ಬಿಡ್ತೀಯಲ್ಲಮ್ಮ ನೀನು ಊಟ ಮಾಡ್ಸಕ್ಕೆ. ಅಯ್ಯಪ್ಪ, ಮಮ್ಮೂನು ಎಸೆದು ಬಿಡ್ತೀಯಲ್ಲಮ್ಮ ನೀನು ಊಟ ಮಾಡ್ಸೋಕ್ಕೆ.
ಊಟ ಊಟ ಮಾಡಿಸು.
ಹ್ಞೂ ಮಾಡಿಸ್ತೀನಿ.
ಪಾಪು ಮಮ್ಮ ಮಾಡಿಸ್ತೀನಿ.
ಹ್ಞೂ ಮಾಡಿಸು ಮಾಡಿಸು.
ತೊಡೆ ಮೇಲೆ ಅದು ಅರಿತೈತಂತ ಅಮ್ಮ ಕರ್ಕೊಂಡು ಊಟ ಮಾಡಿಸ್ತಾರಂತೆ.
ಹ್ಞೂ ಹೌದು. ಹ್ಞೂ ಹೌದಾ? Okay okay.
Chapati ಬಾಜಿ ಕೊಡು, ಚಪಾತಿ ಬಾಜಿ,
ಚಪಾತಿ ತಿನ್ನಿಸ್ತೀಯ ಪಾಪುಗ?
ಚಪಾತಿ ಬಾಜಿ ಕೊಡು.
ಎಲ್ಲೈತೆ ಚಪಾತಿ? ಮಾಡಿಲ್ಲಮ್ಮ ನಾನು. ಅಮ್ಮ ಚಾಕು ಐತೆ ತಗೊಳಮ್ಮ. ಹಣ್ಣು ಹೆಚ್ಚು ತಿನ್ನಿಸು, ಹಣ್ಣು ಹೆಚ್ಚು ತಿನ್ನಿಸ್ಬಿಡು ಪಾಪುಗೆ.
ಹ್ಮ್ ಈ ಹಣ್ಣು ಕೊಡು, ಹಣ್ಣು
ಹಣ್ಣು ಕೊಡಲಿ ತಗೋ. ಆ್ಯಪಲ್ ಆ್ಯಪಲ್ ಹಣ್ಣು. ಹ್ಞೂ
ಬಾಲ್ ಕೊಡು, ಬಾಲ್.
ಬಾಲ ಅದೇ ಹಣ್ಣು ಅದೇ ಬಾಲು. ಹ್ಞೂ ತಗೋ ಅಮ್ಮ ಬಾಲ್.
ಹ್ಮ್
ಲೈಟ್ ಬರ್ತೈತಲ್ಮ ನಿನ್ನ ಪಾಪುಗೆ ತೋರಿಸು. ನಿನ್ನ ಪಾಪುನ ಹೆಸರು ಏನು ಚಿಟ್ಟು?
ದೊಂಡೆಕಾಯಿ ದೊಂಡೆಕಾಯಿ.
ನಿನ್ನ ಪಾಪುನ ಹೆಸರು ದೊಂಡೆಕಾಯ? ಪಾಪು
ಸೈತನ ಸೈತನ.
ಚೈತನ್ಯನಾ ನಿನ್ನ ಪಾಪುನ ಹೆಸರು?
ಹ್ಞೂ ಸೈತನ
ಚೈತನ್ಯ ಅಂತ ಇಟ್ಟಿರಾ? ಯಾಕೆ ಚೈತನ್ಯ ಅಂತ ಹೆಸರಿಟ್ಟಿರಿ?
ಅಷ್ಟೇ. ಮತ್ತೆ ಸೈತನ ಸೈತನ ಏನು ಕಡೆ ಹಾಕಿ ಕಳಿತಾರ.
ಚೈ ಹ್ಞೂ ಯಾರಿಗೆ ಕಡಿದ್ಲಕ್ಕಿ?
ನೀ ನಿನ್ಗೆ ಬಾರ ಕಳಿತಾರ.
ಹ್ಞೂ ಏನಂತ ಕರೀದ್ಲಕ್ಕಿ ಚೈತನ್ಯ ನನಗೆ?
ಈ ಬಾಲ್ ಕೊಡು, ಹಣ್ಣು ತಿನ್ನು. ಈ ಹಣ್ಣು ಕಿ ಹಣ್ಣು ತಿನ್ನು,
ಹ್ಞೂ
ಹುಷಾರಾಗುತ್ತೆ.
ಏನು ಹುಷಾರಾಗ್ತತಿ.
ಈ ಹಣ್ಣು ಇಟ್ಕೋ,
ಹ್ಞೂ ಕೊಡು.
ಇದು ಬಾಯ್ ಕೊಡು.
ಹ್ಞೂ
ಮತ್ತೆ ಊಟ ಆಯಿತು,
ಅಯ್ಯೋ ಊಟ ಚಲ್ತಾ, ಮತ್ತೇನು ಮಾಡೋದೀಗ?
ಇದನ್ನು ಆಯ್ತು.
ಅಯ್ಯೋ ಅದು ಚಲ್ತಾ, ಹೆಂಗೆ ಮಾಡೋದೀಗ? ಇನ್ನೊಂದ್ಸಲ ಅಡುಗೆ ಮಾಡೋಣ, ಗ್ಯಾಸ್ ಹಚ್ಚಿ ಬಾ. ಗ್ಯಾಸ್ ಹಚ್ಚಿ ಮತ್ತೊಂದ್ಸಲ ಅಡುಗೆ ಮಾಡಿ ಮತ್ತೊಂದ್ಸಲ ಊಟ ಮಾಡ್ಸೋಣ ಪಾಪುಗ, ಓಕೆನಾ?
ನಾವೊಂದು ಊಟ ಮಾಡಬೇಕು,
ನಾವು ಊಟ ಮಾಡಿಲ್ಲ ಹೌದು ಇನ್ನೂ.
ಹಸುವಾಗುತ್ತೈತೆ.
ಅಯ್ಯಪ್ಪ ಹೊಟ್ಟೆ ಅಂಶ ಹುರ್ಕೋಬೇಕೆ. ಅಯ್ಯೋ ನೀನು ಅಷ್ಟೇ ಊಟ ಮಾಡಿಬಿಟ್ಟು ನನಗೆ ಊಟ ಕೊಡಲೇ ಇಲ್ಲ.
ನೀನೇ ಮಾಡು, ನೀನೇ ಮಾಡು.
ನಾನೇ ಮಾಡಲಾ? ಮಾಡ್ತೇನೆ ಮಾಡ್ತೇನೆ ತಗೋ.
ನನ್ನೊಬ್ಬರು ನಾನು ಒತ್ತಿಗೆ ಹೋಗ್ಬೇಕು ಅನ್ಸುತ್ತೆ.
ಹ್ಞೂ ವರ್ಕಿಗೆ ಹೋಗ್ಬೇಕಾ? ಯಾವ ವರ್ಕಿಗೆ? ಹ್ಞೂ
ಅಮ್ಮ ಫೋನ್ ಆಯ್ತು.
ಹ್ಞೂ ಫೋನ್. ಹಲೋ ಹಲೋ ಶರ್ ಅಜ್ಜ, ನಮ್ಮ ಚಿಟ್ಟಮ್ಮ ನಾಳೆ ಸ್ಕೂಲಿಗೆ ಬರಲ್ಲ.
ನೀವು ಆಫೀಸಿನ ಕೊಡ
ಆಫೀಸಿನ ಕಾಲಾ? ಓಕೆ ಓಕೆ, ಆಫೀಸಿಂದ.
ನಾವು ಬರ್ತೀವಿ.
ಓಕೆ ಓಕೆ ಹ್ಞೂ. ಒಪ್ಪ ಹೋಗ್ತಿದ್ದೀರಾ ಚಿಟ್ಟು? ಏನು ತೊಗೊಂಡು ಹೋಗ್ತೀರಾ? ಓ ಶೇರೇಶಾಗ ಹೋಗ್ತಿದ್ದೀರಾ? ಎಲ್ಲಿಗೆ ಹೋಗ್ತಿದ್ದೀರಿ ಚಿಟ್ಟು? ಹಲೋ ಟ್ರಿನ್ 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 ಅಜ್ಜ ಸರ್, ಚಿಟ್ಟು ನಾಳೆ ಸ್ಕೂಲಿಗೆ ಬರಲ್ಲ, ಆಫೀಸಿಗೆ ಹೋಗ್ತಿದ್ದಾಳೆ. ಏನದು ಹಂಗೆ ಮಾಡಿದರೆ? ಓ ಬಾಡಿ ಲೋಷನ್ ಹಚ್ಕೊತಿದ್ದಾಳೆ ಚಿಟ್ಟು. I I ಹ್ಞೂ ಮತ್ತೇನದು?
ಬಾರಿ ಮಸಾಲ ಯಾರು ಆ ಚಿಕ್ಕ ಅತ್ತೆ ಮತ್ತೆ.
ಹೌದಾ? ಹ್ಞೂ ಓಕೆ, ಬಾಯ್ ಚಿಟ್ಟು, ಬಾಯ್ ಮಾಡು ಚಿಟ್ಟು, ಸಾಕು.
ಶ್ರೀಶನ್ ಇನ್ನೂ ಕ್ಯೂಟ್ ಕ್ಯೂಟ್ ವಿಡಿಯೋಸ್ ನೋಡಲಿಕ್ಕೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಲಿ.
ಚಿಟ್ಟು ಬಾಯ್ ಮಾಡು.
ಅವಳ ವಿಡಿಯೋಸ್ ಹೇಗಾಗಿದ್ದಾವೆ ಅಂತ ಹೇಳಲಿಕ್ಕೆ ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸಿ.
ಚಿಟ್ಟು ಬಾಯ್ ಬಾಯ್ ಚಿಟ್ಟು, ಬಾಯ್ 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 ಬಾಯ್.
ಬಾಯ್.